ಜೀವನ ಅನ್ನೋದೇ ಹಾಗೆ, ಅಂದುಕೊಂಡಂಗೆ ಏನೂ ಆಗೋದಿಲ್ಲ. ಬದುಕು ಕೊಡೋ ಶಾಕ್ಗೆ ಮನುಷ್ಯ ಅಕ್ಷರಶಃ ಶೇಕ್ ಆಗೋಗ್ತಾನೆ. ನಾವು ಒಂದು ಬಯಸಿದ್ರೆ ವಿಧಿಯ ಲಿಖಿತವೇ ಮತ್ತೊಂದಿರುತ್ತೆ. ಈ ಮಾತಿಗೆ ಉದಾಹರಣೆ ಎಂಬಂತೆ ಘನಘೋರ ದುರಂತವೊಂದು ಸಕ್ಕರೆನಾಡು MANDYA ದಲ್ಲಿ ನಡೆದು ಹೋಗಿದೆ. ಕಳೆದ 3 ದಿನದ ಹಿಂದೆಯಷ್ಟೇ ಮದುವೆಯಾಗಿದ್ದ ಪುರಸಭೆ ಸದಸ್ಯನ ಮಗನೋರ್ವ ಹೃದಯಾಘಾತದಿಂದ ಮೃತಪಟ್ಟಿರುವ ಘಟನೆ MANDYA ದ ಕೆಆರ್ಪೇಟೆಯಲ್ಲಿ ನಡೆದಿದ್ದು, ಇದೀಗ ಸೂತಕದ ಛಾಯೆ ಆವರಿಸಿದೆ. ಪುರಸಭೆ ಸದಸ್ಯ ಕೆಸಿ ಮಂಜುನಾಥ್ ಅವರ ಪುತ್ರ 28 ವರ್ಷದ ಶಶಾಂಕ್ ಮೃತ ದುರ್ದೈವಿ ಎಂದು ಗುರುತಿಸಲಾಗಿದೆ. ಕಳೆದ 4 ದಿನದ ಹಿಂದೆಯಷ್ಟೇ ಜಾರ್ಖಂಡ್ ಮೂಲದ ಯುವತಿ ಆನಾ ಎಂಬುವವರ ಜೊತೆ ಶಶಾಂಕ್ ಮದುವೆಯಾಗಿದ್ದರು. BENGALURU ಇನ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದ ಶಶಾಂಕ್ ಅದೇ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದ ಆನಾ ಎಂಬುವವರನ್ನ ಕಳೆದ 1 ವರ್ಷದಿಂದ ಪ್ರೀತಿಸುತ್ತಿದ್ದರು. ಅಲ್ಲದೆ ಮದುವೆಯಾಗುವುದಾಗಿ ಕೂಡ ತಿಳಿಸಿದ್ದರು. ಅದರಂತೆ ಇಬ್ಬರು ಕೂಡ ತಮ್ಮ ತಮ್ಮ ಕುಟುಂಬಸ್ಥರಿಗೆ ತಿಳಿಸಿದ್ದಾರೆ. ಇದಕ್ಕೆ ಕುಟುಂಬಸ್ಥರು ಒಪ್ಪಿಗೆಯನ್ನ ಸೂಚಿಸಿ ಮದುವೆ ಕೂಡ ಮಾಡಿಕೊಟ್ಟಿದ್ದಾರೆ. ಭಾನುವಾರವಷ್ಟೇ ಅದ್ದೂರಿಯಾಗಿ ಮದುವೆ ನೆರವೇರಿತ್ತು. ಆದರೆ ಯಮಸ್ವರೂಪಿ ವಿಧಿ ತಾಂಡವವಾಡಿ ಶಶಾಂಕ್ ಸಾವಿಗೆ ಕಾರಣವಾಗಿದೆ. ಹತ್ತಾರು ವರ್ಷ ಬದುಕಿ ಬಾಳಬೇಕಿದ್ದ ಯುವಕನ ದಿಢೀರ್ ಸಾವು ಎಲ್ಲರನ್ನ ಬೆಚ್ಚಿ ಬೀಳಿಸಿದೆ. ಮದುವೆಯಾದ ದಿನವೇ ಶಶಾಂಕ್ಗೆ ವಿಪರೀತ ಜ್ವರ ಬಂದಿದೆ. ಮದುವೆ ಓಡಾಟದಿಂದ ಸುಸ್ತಾಗಿದ್ದಕ್ಕೆ ಜ್ವರ ಬಂದಿರುತ್ತೆ ಎಂದು ಹೇಳಿ ಮಾತ್ರೆಯನ್ನ ನೀಡಿದ್ದರು. ಬಳಿಕ ಕುಟುಂಬ ಸಮೇತ BENGALURU ಇಗೆ ಆಗಮಿಸಿದ್ದಾರೆ. ಈ ವೇಳೆ ಶಶಾಂಕ್ಗೆ ತೀವ್ರ ಎದೆನೋವು ಕಾಣಿಸಿಕೊಂಡಿದೆ. ಕೂಡಲೇ ಪೋಷಕರು ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಈ ವೇಳೆ ಪರಿಶೀಲಿಸಿದ ವೈದ್ಯರು ಶಶಾಂಕ್ ಹೃದಯಾಘಾತದಿಂದ ಮೃತಪಟ್ಟಿರುವುದಾಗಿ ತಿಳಿಸಿದ್ದಾರೆ. ಸದ್ಯ ಯುವಕನ ಅಂತ್ಯಕ್ರಿಯೆ ನಡೆದಿದ್ದು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಮನೆ ಮಗನನ್ನ ಕಳೆದುಕೊಂಡು ಕುಟುಂಬದ ಸದಸ್ಯರು ಕಂಗಾಲಾಗಿದ್ದಾರೆ. ಹೊಸದಾಗಿ ಹಸೆಮಣೆಯೇರಿದ್ದ ಯುವತಿ ಗಂಡನನ್ನ ಕಳೆದು ಏಕಾಂಗಿಯಾಗಿದ್ದಾರೆ.